ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಶ್ರೀ ಲಕ್ಷ್ಮೀ ಶೋಭಾನದ ಮುಂದಿನ ನುಡಿಗಳನ್ನು ನೋಡ್ತಾ ಹೋಗೋಣಂತೆ. ಮೊದಲಿಗೆ ವಾದಿರಾಜ ಗುರುಗಳಲ್ಲಿ ಲಕ್ಷ್ಮೀನಾರಾಯಣರಲ್ಲಿ ವಂದಿಸುತ್ತಾ ಮುಂದುವರ್ಸೋಣಂತೆ. ಶೋಭಾನವೆನ್ನೀರೆ ಸುರರುಳು ಸುಭಗನಿಗೆ, ಶೋಭಾನವೆನ್ನೀ ಸುಗುಣನಿಗೆ, ಶೋಭಾನವೆನ್ನೀರೆ ತ್ರಿವಿಕ್ರಮರಾಯಗೆ, ಶೋಭಾನವೆನ್ನೀ ಸುರಪ್ರಿಯಗೆ ಶೋಭಾನೇ. ಧರ್ಮ ಉಂಟು ಒಬ್ಬನಲ್ಲಿ ಹೆಮ್ಮೆಯ ಹೆಸರಿಗೆ, ಅಮ್ಮಮ್ಮ ತಕ್ಕ ಗುಣವಿಲ್ಲ, ಕ್ಷಮೆಯ ಬಿಟ್ಟೊಬ್ಬ ನರಕದಲ್ಲಿ ಜೀವರ ಮರ್ಮವ ಮೆಟ್ಟಿ ಕೊಲಿಸುವ ಶೋಭಾನೆ. ಖಳನಂತೆ ಒಬ್ಬ ತನಗೆ ಸಲ್ಲದ ಭಾಗ್ಯವ ಬಲ್ಲಿದ ಗಂಜಿ ಬರಿಗೈದ, ದುರ್ಲಭ ಮುಕ್ತಿಗೆ ದೂರವೆಂದೆನಿಸುವ ಪಾತಾಳ ತಳಕ್ಕೆ ಇಳಿದ ಗಡ ಶೋಭಾನೆ. ಸ್ನೇಹಿತರೆ, ಇವತ್ತು 22 ಮತ್ತು 23ನೇ ನುಡಿಗಳ ಅರ್ಥವನ್ನು ತಿಳಿತಾ ಹೋಗೋಣಂತೆ. ಧರ್ಮ ಉಂಟೊಬ್ಬನಲ್ಲಿ ಹೆಮ್ಮೆಯ ಹೆಸರಿಗೆ ಅಮ್ಮಮ್ಮ ತಕ್ಕ ಗುಣವಿಲ್ಲ ಅಂತ ಹೇಳಿ ವಾದಿರಾಜರು ಇಲ್ಲಿ ಸುಂದರವಾಗಿ ಬರೆದಿದ್ದಾರೆ. ಯಾರ ಬಗ್ಗೆ ಬರೆದಿದ್ದಾರೆ ಅಂತ ನೋಡೋಣ ಸ್ನೇಹಿತರೆ. ಧರ್ಮರಾಜ ಹಾಗೆಯೇ ಯಮಧರ್ಮನ ಬಗ್ಗೆ ಇಲ್ಲಿ ವರ್ಣನೆಯನ್ನು ಮಾಡಿದ್ದಾರೆ. ಲಕ್ಷ್ಮೀದೇವಿ ಇಲ್ಲಿ ಹೇಳ್ತಾ ಇದ್ದಾಳೆ ಅವ್ರ ಬಗ್ಗೆ, ಯಾರ ಬಗ್ಗೆ? ಧರ್ಮರಾಜ ಮತ್ತು ಯಮಧರ್ಮನ ಬಗ್ಗೆ ಹೇಳ್ತಾ ಇದ್ದಾಳೆ. ಸಾಕ್ಷಾತ್ ಯಮಧರ್ಮನೇ ಧರ್ಮರಾಜನಾಗಿರೋದು. ನೋಡ್ರಿ, ಇಲ್ಲಿ ಎಷ್ಟು ವ್ಯತ್ಯಾಸ ಇದೆ ಇವರಿಬ್ಬರಲ್ಲಿ ಅಂತ ನಾವು ನೋಡೋದಾಯಿತು ಅಂದರೆ, ಎಂಥ ಕ್ಷಮಾಗುಣ ಧರ್ಮರಾಜನಲ್ಲಿ ಅಲ್ವಾ? ಪೂರ್ತಿ ವಿರುದ್ಧವಾದಂಥ ಗುಣಗಳು ಧರ್ಮರಾಜ ಮತ್ತು ಯಮಧರ್ಮನ ಮಧ್ಯೆ. ಧರ್ಮರಾಜನನ್ನು ನಾವು ಮಹಾಭಾರತದಲ್ಲಿ ನೋಡ್ತೀವಿ. ಧರ್ಮಕ್ಕಾಗಿ ಏನೆಲ್ಲ ಮಾಡಿಬಿಡ್ತಾನೆ ಧರ್ಮರಾಜ ಅಂತ, ಎಷ್ಟು ಸಹನೆಯನ್ನು ತಗೊತಾನೆ ಧರ್ಮರಾಜ ಅಲ್ವಾ? ವಿಚಿತ್ರವಾದಂಥ ಧರ್ಮವಂತಿಕೆ, ನಿಷ್ಠೆ, ಕರುಣೆ ಇದನ್ನು ಹೊಂದಿದಂಥವನು ಧರ್ಮರಾಜ ಅಂತ ಹೇಳ್ತೀವಿ. ನೋಡ್ರಿ, ಲಕ್ಷ್ಮೀದೇವಿ ಇಲ್ಲಿ ಹೇಳ್ತಾ ಇದ್ದಾಳೆ, ಧರ್ಮ ಮಾಡಬೇಕು, ನಮಗೆ ತೊಂದರೆಯಾದ ನಿರ್ಬಂಧವಾದಂಥ ಧರ್ಮವನ್ನು ಮಾಡುವಾಗ ಸ್ವಲ್ಪ ಯೋಚನೆಯನ್ನು ಮಾಡಬೇಕು ಅಂತ ಹೇಳಿ ಇಲ್ಲಿ ನಾವು ತಿಳ್ಕೊಬೇಕು ಸ್ನೇಹಿತರೆ. ಅತ್ಯಂತ ಪಾಪವನ್ನು ಮಾಡುವವರಲ್ಲಿ ಕರುಣೆಯನ್ನು ತೋರಿಸುವುದು ಸರಿಯಲ್ಲ ಅಂತ ಹೇಳಿ ಇಲ್ಲಿ ಸಾಲಿನಲ್ಲಿ ಬರುತ್ತೆ. ಅತ್ಯಂತ ಪಾಪಿಗಳಾದಂತಹ ದುರ್ಯೋಧನಾದಿಗಳಿಗೆ ತುಂಬ ಕರುಣೆಯನ್ನು ಕ್ಷಮೆಯನ್ನು ತೋರಿದ್ದು ಸರಿಯಲ್ಲ ಅಂತ ಹೇಳಿ ಲಕ್ಷ್ಮೀದೇವಿ ಹೇಳ್ತಾ ಇದ್ದಾಳೆ. ಅದಕ್ಕೆ ಲಕುಮಿ ಅಮ್ಮಮ್ಮ ತಕ್ಕ ಗುಣವಿಲ್ಲ ಅಂತ ಹೇಳ್ತಾಳೆ ಧರ್ಮರಾಜನಿಗೆ. ಇನ್ನು ಯಮಧರ್ಮನ ವಿಷಯಕ್ಕೆ ಬಂದರೆ ತುಂಬ ಅಂದರೆ ತುಂಬ ವಿಚಿತ್ರ, ಅವನಲ್ಲಿ ಕ್ಷಮೆಯೇ ಇಲ್ಲ ಅಂತ ಹೇಳ್ತಾರೆ. ತುಂಬ ಆಪೋಸಿಟ್ ಇಬ್ರಿಗೂ, ಧರ್ಮರಾಜನಿಗೆ ಮತ್ತು ಯಮಧರ್ಮನಿಗೆ. ವಿಪರೀತ ಹಿಂಸೆ ಕೊಡ್ತಾನೆ, ಎಲ್ಲದಕ್ಕೂ ಶಿಕ್ಷೆ, ಮಾತಾಡಿದರೆ ಶಿಕ್ಷೆಯನ್ನು ಕೊಡ್ತಾನೆ.
ಏನೂ ಯೋಚನೆ ಮಾಡಲ್ಲ, ಹಿಂದು ಮುಂದು ಯೋಚನೆ ಮಾಡಲ್ಲ, ಏನೂ ವಿಚಾರಿಸೋದಿಲ್ಲ, ಮಾತನ್ನು ಕೇಳೋದಿಲ್ಲ, ಒಬ್ಬರ ಮಾತನ್ನು ಘೋರವಾದಂಥ ಶಿಕ್ಷೆಗೆ ಗುರಿ ಮಾಡಿಬಿಡ್ತಾನೆ. ಅವನಿಗೆ ಸೆಂಟಿಮೆಂಟೇ ಇಲ್ಲ ಅಂತ ಹೇಳ್ತಾರೆ ಇಂಥ ವ್ಯಕ್ತಿತ್ವ. ಹಾಗಾಗಿ ಒಬ್ಬನಲ್ಲಿ ಕ್ಷಮೆ ತುಂಬ ಇದೆ, ಇನ್ನೊಬ್ಬನಲ್ಲಿ ಕ್ಷಮೆಯೇ ಇಲ್ಲ. ನರಕದಲ್ಲಿ ಜೀವರಿಗೆ ಮರ್ಮವ ಮೆಟ್ಟಿ ಕೊಲಿಸ್ತಾನಂತೆ, ಅಂದರೆ ಕಾಲಿಂದ ಮರ್ಮ ಸ್ಥಾನಕ್ಕೆ ತುಳಿಸಿ ಕೊಲಿಸ್ತಾನೆ ಅಂತ ಹೇಳ್ತಾರೆ. ಇನ್ನೂ ಕೆಲವು ಕಡೆ ಹೇಳ್ತಾರೆ, ಯಮಧರ್ಮನಿಗೆ ಸ್ವಲ್ಪ ಕ್ಷಮೆ ಇದೆ, ಕ್ಷಮೆ ಕೊಡ್ತಾನೆ ಅಂತ. ಯಾಕೆ ಕೊಡ್ತಾನೆ ಅಂತಂದರೆ, ನಮ್ಮ ಪಾಪಗಳು, ನಾವು ಮಾಡಿರ್ತಕ್ಕಂಥ ಪಾಪಗಳ ಪಟ್ಟಿಯನ್ನು ಏನು ಚಿತ್ರಗುಪ್ತರು ಬರೀತಾರೆ, ಅದನ್ನು ನೋಡಿ ಏನೇನು ಪಾಪ ಕಾರ್ಯಗಳನ್ನು ಮಾಡಿದ್ದಾರೆ ಅಂತ ನೋಡಿಬಿಟ್ಟು ಅವರಿಗೆ ತಕ್ಕನಾದಂಥ ಪಾಪಕ್ಕೆ ಗುರಿ ಮಾಡಿ ಶಿಕ್ಷೆಯನ್ನು ಕೊಡಿಸ್ತಾನೆ ಯಮಧರ್ಮ. ಆದರೆ ಅದರಲ್ಲೂ ಸ್ವಲ್ಪ ನಮಗೆ ಕಡಿಮೆ ಮಾಡ್ತಾನೆ ಶಿಕ್ಷೆಯನ್ನು. ಯಾಕೆ ಅಂದರೆ ಸ್ವಲ್ಪ ಪಾಪವನ್ನು ಉಳಿಸ್ತಾನಂತೆ. ಉಳಿಸಿ ಮತ್ತೆ ನಾವು ಭೂಮಿಗೆ ಬಂದಾಗ ಆ ಪಾಪದ ಶೇಷವನ್ನು ನಮಗೆ ಉಣ್ಲಿಕ್ಕೆ ಕೊಡ್ತಾನೆ. ಹಾಗಾಗಿ ನಮಗೆ ಸ್ವಲ್ಪ ಸುಖ, ಸ್ವಲ್ಪ ದುಃಖ, ಸ್ವಲ್ಪ ಕಷ್ಟ, ಸ್ವಲ್ಪ ಸುಖ, ಈ ಥರ ಯಾಕೆ ನಮಗೆ ಆಗುತ್ತೆ ಅಂತಂದರೆ ನಾವು ಮಾಡಿದಂಥ ಪಾಪದ ಫಲ. ಅದನ್ನು ನೀವು ಮತ್ತೆ ಇನ್ನೊಂದು ಜನ್ಮದಲ್ಲಿ ಉಣ್ಲೇಬೇಕು ಅಂತ ಹೇಳ್ತಾನಂತೆ ಯಮಧರ್ಮ. ಮತ್ತೆ ಇಲ್ಲಿ ಪಾಪ ಮಾಡೋದು, ಮತ್ತೆ ಮುಂದಿನ ಜನ್ಮಕ್ಕೆ ಅದು ಬುತ್ತಿಯಾಗಿ ನಾವು ಊಟ ಮಾಡೋದು. ಇದೇ ರೀತಿಯಾಗಿ ಯಮಧರ್ಮ ಮಾಡ್ತಾನೆ ಅಂತ ಹೇಳ್ತಾರೆ. ಭೂಮಿಗೆ ಬಂದ ಮೇಲೆ ಪುಣ್ಯದ ಜೊತೆಗೆ ಇದನ್ನು ಹಂಚಿಕೊಂಡು ಉಣ್ಲಿಕ್ಕೆ ಬಿಡ್ತಾನೆ ಅಂತ ಹೇಳ್ತಾರೆ. ಈಗ ಸಿಹಿ ತಿಂದಮೇಲೆ ಒಂದು ಸ್ವಲ್ಪ ಖಾರವನ್ನು ತಿನ್ನಬೇಕು, ಮತ್ತೆ ಒಂದು ಸ್ವಲ್ಪ ಸಿಹಿ ತಿನ್ನಬೇಕು, ಆಗ ರುಚಿ ಅನಿಸುತ್ತಲ್ವ ಸಿಹಿ ಮತ್ತು ಖಾರದ್ದು. ಹಾಗೆ ಪಾಪ ಮತ್ತು ಪುಣ್ಯವನ್ನು ಉಣ್ಲಿಕ್ಕೆ ನಮಗೆ ಇಲ್ಲಿ ಭೂಮಿಯ ಮೇಲೆ ಕೊಟ್ಟಿರ್ತಾನಂತೆ. ಇಲ್ಲಿ ಮರ್ಮವ ಮೆಟ್ಟಿ ಕೊಲಿಸುವ ಅಂತ ಹೇಳಿ ವಾಯುದೇವರಿಗೆ ಸಹ ಹೇಳ್ತಾರಂತೆ. ವಾಯುದೇವರು ಸಹ ತಪ್ಪು ಮಾಡಿದ್ರೆ ಕಠೋರವಾದ ಶಿಕ್ಷೆಗೆ ಗುರಿ ಮಾಡ್ತಾರೆ. ಯಾಕೆ ಅಂತಂದರೆ ವಾಯುದೇವರು ಸಹ ಕರುಣೆಯನ್ನು ತೋರಿಸೋದಿಲ್ಲ ಅಂತ ಹೇಳ್ತಾರೆ. ಪಾಪ ಮಾಡಿದವರು ಶಿಕ್ಷೆ ಅನುಭವಿಸಲೇಬೇಕು ಅಂತ ಕಠೋರವಾಗಿ ಹೇಳ್ತಾರಂತೆ ವಾಯುದೇವರು. ನೋಡ್ರಿ, ಮಹಾಭಾರತದಲ್ಲಿ ವಾಯುದೇವರ ಅವತಾರವಾದಂಥ ಭೀಮಸೇನ ದೇವರು. ಭೀಮಸೇನ ದೇವರು ಕೆಲವೊಂದು ಕಡೆ ಕಠೋರವಾಗಿ ಧರ್ಮರಾಜನಿಗೆ ಹೇಳ್ತಾರೆ, ನೀನು ಮಾಡ್ತಾ ಇರೋ ತಪ್ಪು, ಈ ಥರ ಮಾಡಬೇಡ, ಇಷ್ಟೊಂದು ಕ್ಷಮೆಯನ್ನು ತೋರಿಸ್ಬೇಡ ಅವ್ರ ಬಗ್ಗೆ ಅಂತ ಹೇಳ್ತಾರೆ. ಆದರೆ ಧರ್ಮರಾಜ ಯಾರ ಮಾತನ್ನು ಕೇಳೋದಿಲ್ಲ. ಇಷ್ಟೆಲ್ಲ ಆಯ್ತಲ್ಲ ಮಹಾಭಾರತದಲ್ಲಿ. ನಂತರ ಯಾವಾಗ ಪಗಡೆ ಆಟವನ್ನು ಆಡಲಿಕ್ಕೆ ಧೃತರಾಷ್ಟ್ರ ಕರೀತಾನೋ ಪಾಂಡವರನ್ನು, ಪಗಡೆ ಆಟ ಆಡಿ ಎಲ್ಲವನ್ನ ಸೋತ ಮೇಲೆ ಕೊನೆಗೆ ಸಿಟ್ಟು ಮಾಡಿಕೊಂಡು ಕೋಪದಿಂದ ಭೀಮಸೇನ ದೇವರು ಒಂದು ಮಾತನ್ನು ಹೇಳ್ತಾರೆ. ನಿನ್ನ ಮಗನ ತೊಡೆಯನ್ನು ಮುರಿದು ಕೊಲ್ತೀನಿ, ತೊಡೆಗೆ ಹೊಡೆದು ಕೊಲ್ತೀನಿ ಅಂತ ಹೇಳ್ತಾರೆ. 100 ಮಕ್ಕಳನ್ನು ನಾನೇ ಕೊಲ್ಲೋದು ಅಂತ ಹೇಳಿ ಶಪಥ ಮಾಡ್ತಾರೆ ಭೀಮಸೇನ ದೇವರು ಸಭೆಯಲ್ಲಿ ಅಲ್ವಾ. ಅದೇ ರೀತಿಯಾಗಿ 100 ಜನ ಮಕ್ಕಳನ್ನು ಭೀಮಸೇನ ದೇವರೇ ಕೊಲ್ಲೋದು. ಹೀಗೆ ಕೊಂದಾದಮೇಲೆ ಭೀಮಸೇನ ದೇವರು ಧೃತರಾಷ್ಟ್ರನ ಬಗ್ಗೆ ಎಷ್ಟು ಕಠೋರವಾಗಿ ನಡ್ಕೊತಾರೆ ಅಂದರೆ, ಧೃತರಾಷ್ಟ್ರ ಬೇಡ್ಕೊತಾನಂತೆ, ನನ್ನ ಮಕ್ಕಳಿಗೆ ನಾನು ಪಿಂಡ ಇಡಬೇಕು, ಅವರ ಕಾರ್ಯವನ್ನು ಮಾಡಬೇಕು, ದಯವಿಟ್ಟು ಹಣ ಕೊಡು ಅಂತಂದರೆ ಕೊಡೋದಿಲ್ವಂತೆ ಭೀಮಸೇನ ದೇವರು. ಯಾಕಂದರೆ ಎಲ್ಲ ಹಣಕಾಸಿನ ವ್ಯವಸ್ಥೆಯನ್ನು ಭೀಮಸೇನ ದೇವರೇ ನೋಡ್ಕೊತಾ ಇರ್ತಾರೆ. ಕೊಡೋದಿಲ್ವಂತೆ, ನಿನ್ನ ಮಕ್ಕಳಿಗೆ ನೀನು ಪಿಂಡ ಇಡಲೇಬೇಡ, ಅವರು ನರಕದಲ್ಲೇ ಇರಲಿ ಅಂತ ಹೇಳ್ತಾನಂತೆ. ಆಮೇಲೆ ಅನ್ನವನ್ನು ತೊಗೊಂಡು ಹೋಗಿ ನಾಯಿಗೆ ಎಸ್ದಂಗೆ ಎಸಿತಾನಂತೆ ಭೀಮಸೇನ ದೇವರು, ತಿನ್ನು ಇದನ್ನ ಅಂತ, ನೀನು ಮಾಡಿದಂಥ ಪಾಪ ಕಾರ್ಯಕ್ಕೆ ಇದೇ ನಿನಗೆ ಶಿಕ್ಷೆ ಅಂತ. ಅಷ್ಟೊಂದು ಕಠೋರವಾದ ಶಿಕ್ಷೆಯನ್ನು ಭೀಮಸೇನ ದೇವರು ಅಂದರೆ ವಾಯುದೇವರು ಕೊಡ್ತಾರೆ ಅಂತ ಹೇಳಿ ಇನ್ನೊಂದು ಕಡೆ ನಾವು ಕೇಳ್ತೀವಿ. ಹಾಗೆ ತಪ್ಪು ಮಾಡಿದವರಿಗೆ ಮರ್ಮಸ್ಥಾನಕ್ಕೆ ಹೊಡೆಸಿ ಕೊಲ್ಲಿಸ್ತಾರಂತೆ ವಾಯುದೇವರು. ವಾಯುದೇವರು ಸಹ ಕ್ಷಮೆಯನ್ನು ಕೊಡೋದಿಲ್ಲ ಅಂತ ಇಲ್ಲಿ ಹೇಳ್ತಾರೆ. ಇಂಥವರನ್ನು ನಾನು ಒಲ್ಲೆ, ಇಂಥವರನ್ನು ನಾನು ಮದುವೆ ಆಗೋದಿಲ್ಲ ಅಂತ ಹೇಳಿ ಲಕ್ಷ್ಮೀದೇವಿ ಹೇಳ್ತಾಳಂತೆ. ಒಬ್ಬನಲ್ಲಿ ಧರ್ಮ ಇದೆ, ಆದರೆ ಅದಕ್ಕೆ ತಕ್ಕನಾದ ಗುಣ ಇಲ್ಲ. ಒಬ್ಬನಲ್ಲಿ ಕ್ಷಮಾಗುಣನೇ ಇಲ್ಲ, ನರಕದಲ್ಲಿ ಸಹ ಶಿಕ್ಷೆಯನ್ನು ಕೊಡ್ತಾನೆ. ಇಷ್ಟು ಒಂದು ಕಠೋರವಾದ ಮನಸ್ಥಿತಿ ಇರೋರು ನನಗೆ ಬೇಡ ಅಂತ ಹೇಳಿ ಲಕ್ಷ್ಮೀದೇವಿ ಇಲ್ಲಿ ಹೇಳ್ತಾ ಇದ್ದಾಳೆ. ಇನ್ನು ಮುಂದಿನ ನುಡಿ, ಖಳನಂತೆ ಒಬ್ಬ ತನಗೆ ಸಲ್ಲಾದ ಭಾಗ್ಯವ ಬಲ್ಲಿದ ಗಂಜಿ ಬರಿಗೈದ ದುರ್ಲಭ ಮುಕ್ತಿಗೆ ದೂರವೆಂದೆಣಿಸುವ ಪಾತಾಳ ತಳಕ್ಕೆ ಇಳಿದ ಗಡ ಅಂತ ಹೇಳ್ತಾರೆ. ಇಲ್ಲಿ ನೋಡ್ರಿ, ಖಳನಂತೆ ಒಬ್ಬ ತನಗೆ ಸಲ್ಲಾದ ಭಾಗ್ಯವ ಅಂತ ಯಾರ ಬಗ್ಗೆ ಹೇಳಿದ್ದಾರೆ ವಾದಿರಾಜರು ಅಂತ ನೋಡೋಣ. ಬಲಿಚಕ್ರವರ್ತಿಯ ಬಗ್ಗೆ ಹೇಳ್ತಾ ಇದ್ದಾರೆ. ಬಲಿಚಕ್ರವರ್ತಿ ದಾನದ ಬಗ್ಗೆ ಇಲ್ಲಿ ಉಲ್ಲೇಖವನ್ನು ಮಾಡಿದ್ದಾರೆ. ನಾವು ಇಲ್ಲಿ ಚೆನ್ನಾಗಿ ಒಂದು ವಿಷಯ ತಿಳ್ಕೋಬೇಕು ಸ್ನೇಹಿತರೆ, ದಾನಕ್ಕೆ ಎಷ್ಟು ಮಹತ್ವ ಇದೆ, ಯಾವಾಗ ದಾನವನ್ನು ಮಾಡಬೇಕು, ಯಾವ ಕಾಲದಲ್ಲಿ ಮಾಡಬೇಕು, ಯಾರಿಗೆ ಮಾಡಬೇಕು, ಹೇಗೆ ಮಾಡಬೇಕು, ಇದನ್ನು ನಮಗೆ ಬಲಿಚಕ್ರವರ್ತಿಯ ಒಂದು ಕಥೆಯಿಂದ ಚೆನ್ನಾಗಿ ಅರ್ಥ ಆಗುತ್ತೆ. ಅದನ್ನು ಇಲ್ಲಿ ಎಷ್ಟು ಸುಂದರವಾಗಿ ವಾದಿರಾಜರು ವರ್ಣನೆಯನ್ನು ಮಾಡಿದ್ದಾರೆ. ಬಲಿಚಕ್ರವರ್ತಿ 99 ಅಶ್ವಮೇಧ ಯಾಗಗಳನ್ನು ಮಾಡಿರ್ತಾನೆ, ಇನ್ನು ಒಂದೇ ಒಂದು ಬಾಕಿ ಇರುತ್ತೆ. ಎಂಥ ಉತ್ಸಾಹ ಸಂಭ್ರಮದಲ್ಲಿ ಬಲಿಚಕ್ರವರ್ತಿ ಇರ್ತಾನೆ. 99 ಅಶ್ವಮೇಧ ಯಾಗಗಳನ್ನು ನಾನು ಮಾಡಿಬಿಟ್ಟಿದ್ದೀನಿ, ಇನ್ನು ಒಂದೇನು ದೊಡ್ಡದು ನನಗೆ, ಸುಲಭವಾಗಿ ಆರಾಮಾಗಿ ನಾನು ಮಾಡಿಬಿಡ್ತೀನಿ, ಏನೂ ತೊಂದರೆ ಇಲ್ಲ ಅಂತ ಹೇಳಿ ಒಂದು ಚೂರು ಅಹಂಕಾರ ಪಟ್ಟಿದ್ದಕ್ಕಾಗಿ ಎಷ್ಟೆಲ್ಲ ಅನರ್ಥ ಆಯಿತು ಅಂತ ನಾವು ನೋಡ್ತೀವಿ.
ಅಲ್ಲೇ ಅವನು ಎಡವಿದ್ದು ಅಂತ ಹೇಳಿ ಇಲ್ಲಿ ವಾದಿರಾಜರು ಸುಂದರವಾಗಿ ವರ್ಣನೆಯನ್ನು ಮಾಡಿದ್ದಾರೆ. ಖಳನಂತೆ ಅಂತ ಯಾಕೆ ಬರೆದಿದ್ದಾರೆ, ಯಾಕೆ ಹೇಳ್ತಾ ಇದ್ದಾರೆ ಅಂದರೆ ಕಳ್ಳ ಅವನು ಅಂತ. ಯಾಕೆ ಕಳ್ಳ ಬಲಿಚಕ್ರವರ್ತಿ ಅಂತಂದರೆ ತನಗೆ ಒಲ್ಲದ ಭಾಗ್ಯವನ್ನು ಬಯಸಿದಾನೆ ಅಂತ ಹೇಳಿ ಬರೀತಾರೆ. ಹೀಗೆ ಒಲ್ಲದ ಭಾಗ್ಯವನ್ನು ಬಯಸ್ಬಿಟ್ಟು ಎಲ್ಲವನ್ನ ಕಳ್ಕೊತಾನೆ. ಎಲ್ಲ ಅಂತಂದರೆ ಎಲ್ಲ, ಮೂರು ಲೋಕಗಳನ್ನು ಸಹ ಕಳೆದ್ಕೊಂಡು ಬಿಡ್ತಾನೆ ಅಂತ. ಯಾಕೆ ಅವನು ಕಳ್ಳ ಅಂತ ಹೇಳಿ ಇಲ್ಲಿ ವರ್ಣನೆಯನ್ನು ಮಾಡ್ತಾ ಇದ್ದಾರೆ ಅಂದರೆ, ಇಂದ್ರ ಸಿಂಹಾಸನದಲ್ಲಿ ಇದ್ದಾಗ ಇಂದ್ರ ಒಂದು ತಪ್ಪನ್ನು ಮಾಡ್ತಾನೆ. ಗುರುಗಳಿಗೆ ಮಾಡಿದಂಥ ದ್ರೋಹದಿಂದ ತನ್ನ ಸ್ಥಾನವನ್ನು ತಾನು ಕಳ್ಕೋಬೇಕಾಗತ್ತೆ ಇಂದ್ರ. ಹಾಗೆ ಕಳೆದುಕೊಂಡಂಥ ಸ್ಥಾನ ಅಂದರೆ ಆ ಸಿಂಹಾಸನದಲ್ಲಿ ಬಲಿಚಕ್ರವರ್ತಿ ಬಂದು ಕುಳಿತುಕೊಂತಾನೆ. ಅಂದರೆ ಇಲ್ಲಿ ಬಲಿಚಕ್ರವರ್ತಿ ನಿಜವಾಗ್ಲೂ ಎಲೆಕ್ಷನ್ನಲ್ಲಿ ನಿಂತು ಗೆದ್ದು ಚುನಾಯಿತನಾಗಿ ಬಂದು ಸೀಟಿಗೆ ಕೂತಿದ್ದಲ್ಲ, ಚುನಾವಣೆ ಇಲ್ಲದೇ ತಾತ್ಕಾಲಿಕವಾಗಿ ಟೆಂಪ್ರವರಿಯಾಗಿ ಬಂದು ಇಂದ್ರನ ಸಿಂಹಾಸನದಲ್ಲಿ ಕೂತ್ಕೊಂಡ್ಬಿಡ್ತಾನೆ. ಆದರೆ ಮುಂದೆ ಬಲಿಚಕ್ರವರ್ತಿನೇ ಇಂದ್ರನ ಸ್ಥಾನಕ್ಕೆ ಬರೋನಿದ್ದಾನೆ ಪ್ರಳಯ ಆದಮೇಲೆ. ಆದರೆ ಈಗ ಒಂದು ಇಂದ್ರ ಮಾಡಿದಂಥ ತಪ್ಪಿನಿಂದ, ಗುರುದ್ರೋಹದಿಂದ ಇಂದ್ರ ಪದವಿಯನ್ನು ಕಳ್ಕೊಂಡಾಗ ಆ ಸ್ಥಾನಕ್ಕೆ ಯಾರಾದರೂ ಒಬ್ಬರು ಬೇಕಲ್ವಾ? ಹಾಗಾಗಿ ಅಂತಹ ಸ್ಥಾನದಲ್ಲಿ ಬಂದು ಬಲಿಚಕ್ರವರ್ತಿ ಕೂತ್ಕೊತಾನೆ. ಹಾಗೆ ನಿಯತ್ತಿಂದ ತನ್ನ ಸ್ಥಾನವನ್ನು ಸೇರಿದವನಲ್ಲ ಅವನು, ಸುಮ್ಮನೆ ತಾತ್ಕಾಲಿಕವಾಗಿ ಅವನು ಆ ಸ್ಥಾನದಲ್ಲಿ ಇರಬೇಕಾಯ್ತು. ಅವನಿಗೆ ಹಾಗೆ ನಾನು ಟೆಂಪ್ರವರಿಯಾಗಿ ಇಲ್ಲಿ ಕೂತಿದ್ದೀನಿ ಅಂತ ಗೊತ್ತಿದ್ರೂ ಸಹ ಏನೆಲ್ಲ ಅಹಂಕಾರ ಪಡ್ತಾನೆ ಬಲಿ ಅಂತಂದರೆ, ಆ ಒಂದು ಸಿಂಹಾಸನದ ರುಚಿ ಯಾವಾಗ ಹತ್ತುತ್ತೋ ಅವನಿಗೆ ಆಗ ಹೇಳ್ತಾನಂತೆ, ಇಲ್ಲಿಂದ ನಾನು ಕೆಳಗಿಳಿಯೋದಿಲ್ಲ ಅಂತ. ಕೆಲವೊಂದು ರಾಜಕೀಯಗಳಲ್ಲಿ ನಾವು ನೋಡ್ತಾ ಇರ್ತೀವಿ, ಆ ಒಂದು ಸ್ಥಾನದ ರುಚಿ ಹತ್ತಿತು ಅಂತಂದರೆ ನಾನು ಇಳಿಯೋದೇ ಇಲ್ಲ ಸ್ಥಾನದಿಂದ ಅಂತ ಸುತಾರಾಮ್ ಒಪ್ಪೋದಿಲ್ಲ. ಯಾಕಂದರೆ ಆ ಒಂದು ಕುರ್ಚಿಯ ಪ್ರಭಾವ ಹಾಗಿರುತ್ತೆ. ಹಾಗೆ ಇವನು ಸಹ ಮಾಡ್ತಾನೆ ಬಲಿಚಕ್ರವರ್ತಿ, ನಾನು ಈ ಸ್ಥಾನದಿಂದ ಇಳಿಯೋದಿಲ್ಲ ಅಂತ ಹೇಳಿ ಕೂತ್ಬಿಡ್ತಾನಂತೆ. ಆ ಸ್ಥಾನದಿಂದ ಇಳಿಯೋ ಆಸೆನೇ ಬಿಟ್ಬಿಟ್ಟು ಅಲ್ಲೇ ಪರ್ಮನೆಂಟಾಗಿ ಕೂಡಬೇಕು ಅಂತ ಹೇಳಿ ಯೋಚನೆಯನ್ನು ಮಾಡ್ತಾನೆ. ಇನ್ನು ಒಂದೇ ಒಂದು ಯಾಗ ಬಾಕಿ ಇರುತ್ತೆ, 100 ಅಶ್ವಮೇಧ ಯಾಗ ಆಗಲಿಕ್ಕೆ. ಅಷ್ಟು ಮದ ಅವನಿಗೆ ಏರ್ಬಿಟ್ಟಿರುತ್ತೆ. ಅವನಿಗೆ ಇದೇ ಒಂದು ಅವನು ಮಾಡಿದಂಥ ತಪ್ಪು ಅಂತ ಹೇಳ್ಬೋದು ಸ್ನೇಹಿತರೆ. ಬಲಿನೇ ಮುಂದೆ ಇಂದ್ರನಾಗ್ತಾನೆ, ಆದರೆ ಆ ಸಮಯಕ್ಕಾಗಿ ಅವನು ಕಾಯೋದಿಲ್ಲ, ಆ ಸಮಯ ಇನ್ನೂ ಬಂದಿರೋದಿಲ್ಲ. ಆದರೆ ಬಲಿಚಕ್ರವರ್ತಿ ಯೋಚನೆ ಮಾಡಬೇಕಿತ್ತು, ಇವತ್ತೆಲ್ಲ ನನಗೆ ಆ ಸ್ಥಾನ ಇಂದ್ರನ ಪದವಿ ಸಿಕ್ಕೇ ಸಿಗುತ್ತೆ, ಪಡೆದೇ ಪಡಿತೀನಿ ಅಂತ ಹೇಳಿ ಒಂದು ಸ್ವಲ್ಪ ಯೋಚನೆಯನ್ನು ಮಾಡಿದರೆ ಇಂಥ ಅವಘಡ ಆಗ್ತಾ ಇರಲಿಲ್ಲ. ಹಾಗಾಗಿ ಅವನು ಕಳ್ಳ ಅಂತ ಹೇಳಿ ಇಲ್ಲಿ ಬರೀತಾರೆ. ಖಳನಂತೆ ಒಬ್ಬ ತನಗೆ ಸಲ್ಲಾದ ಭಾಗ್ಯವ ಬಲ್ಲಿದ ಗಂಜಿ ಬರಿಗೈದ ಅಂತ. ಇದರಿಂದ ಏನಾಯಿತು?
ಮೂರು ಲೋಕಗಳನ್ನು ಕಳ್ಕೊತಾನೆ, ಎಲ್ಲವನ್ನ ಕಳ್ಕೊಂಡ್ಬಿಡ್ತಾನೆ. ಬಲ್ಲಿದ ಗಂಜಿ ಬರಿಗೈದ ಅಂತ ಯಾರಿಗೆ ಇಲ್ಲಿ ಹೇಳ್ತಾ ಇದ್ದಾರಂದರೆ, ಮೇಯ್ನ್ ಲೀಡರ್ ಯಾರಿದ್ದಾರೆ, ಭಗವಂತ, ಅವನ ಬಗ್ಗೆ ಇಲ್ಲಿ, ಭಗವಂತನ ಬಗ್ಗೆ ಇಲ್ಲಿ ಹೇಳ್ತಾ ಇದ್ದಾರೆ. ಶುಕ್ರಾಚಾರ್ಯರು ಎಷ್ಟು ಹೇಳ್ತಾರಂತೆ, ಬೇಡ ದಾನ ಕೊಡಬೇಡ, ಬೇಡ ಒಪ್ಕೋಬೇಡ ಒಪ್ಕೋಬೇಡ ಅಂತ ಶುಕ್ರಾಚಾರ್ಯರು ಹೇಳಿದರು ಸಹ ಇಲ್ಲ ಇಲ್ಲ ನಾನು ಕೊಟ್ಟೇ ಕೊಡ್ತೀನಿ ಅಂತ ಹೇಳಿ ದೃಢವಾದಂಥ ಸಂಕಲ್ಪವನ್ನು ಮಾಡ್ಕೊಂಡ್ಬಿಡ್ತಾನೆ ಬಲಿಚಕ್ರವರ್ತಿ. ಪುಟ್ಟ ವಟುವಾಗಿ ವಾಮನನಾಗಿ ಬಂದಂಥ ಭಗವಂತ ನೋಡ್ರಿ, ಉತ್ತಮ ಕಾಲದಲ್ಲಿ ದಾನ ಮಾಡಬೇಕು ಅಂತ ಹೇಳ್ತಾರೆ. ಉತ್ತಮ ಕಾಲ, ಉತ್ತಮ ವ್ಯಕ್ತಿ, ಉತ್ತಮ ದೇಶ. ಬಲಿಚಕ್ರವರ್ತಿ ಆ ಥರ ದಾನವನ್ನು ಮಾಡಿದ್ನಂತೆ. ಯಾಗ ನಡೀತಾ ಇರುತ್ತೆ, 100ನೇದು ಅಶ್ವಮೇಧ ಯಾಗ. ಅಂಥ ಸಮಯದಲ್ಲಿ ಬಂದಂಥ ವಾಮನರೂಪಿ ಭಗವಂತ ದಾನವನ್ನು ಬೇಡ್ತಾನೆ. ಹಾಗಾಗಿ ಯಾತ್ರೆಗಳಿಗೆ ಹೋದಾಗ ಅಥವಾ ಒಳ್ಳೆಯ ದೇಶ ಕಾಲದಲ್ಲಿ ದಾನ ಕೊಡಬೇಕು ಅಂತ ಹೇಳ್ತಾರೆ. ಒಳ್ಳೆಯ ಮುಖ್ಯವಾದದ್ದು ಅದು ದೇಶ, ಕಾಲ ಮತ್ತು ಪಾತ್ರ. ಸತ್ಪಾತ್ರರಿಗೆ ದಾನ ಮಾಡಬೇಕು ಅಂತ ಹೇಳ್ತಾ ಇರ್ತೀವಲ್ವ ದಾನಗಳನ್ನು ಕೊಡುವಾಗ. ಯಾಕೆ ಸತ್ಪಾತ್ರರು ಅಂತಂದರೆ ಅವರು ಯಜ್ಞ ಯಾಗಾದಿಗಳನ್ನು ಮಾಡಿರ್ತಾರೆ ಅಥವಾ ಪೂಜೆ ಪುನಸ್ಕಾರಗಳನ್ನು ಮಾಡಿರ್ತಾರೆ, ಧರ್ಮವನ್ನು ಪಾಲನೆ ಮಾಡ್ತಾ ಇರ್ತಾರೆ, ಶಾಸ್ತ್ರಗಳನ್ನು ತಿಳ್ಕೊಂಡಿರ್ತಾರೆ. ಅದಕ್ಕೋಸ್ಕರ ಉತ್ತಮರಾದಂಥ ಪಾತ್ರರಿಗೆ ದಾನವನ್ನು ಮಾಡಬೇಕು. ಅಪಾತ್ರರಿಗೆ ದಾನ ಮಾಡಿದ್ರೆ ಅದರ ಫಲ ಸಿಗೋದಿಲ್ಲ ಅಂತ ಹೇಳ್ತಾರೆ. ಮತ್ತು ಇಂತಹ ಒಳ್ಳೆಯ ದಾನವನ್ನು ಬಲಿಚಕ್ರವರ್ತಿ ಮಾಡಿದ್ದ, ಆದರೂ ಸಹ ಯಾಕೆ ಅವನು ಪಾತಾಳಕ್ಕೆ ಬೀಳಬೇಕಾಯ್ತು ಅಂತ ಹೇಳಿ ಎಲ್ಲರಿಗೂ ಒಂದು ಪ್ರಶ್ನೆ ಬರುತ್ತೆ. ಅವನ ದಾನ ಸಾತ್ವಿಕವಾಗಿತ್ತಾ ಅಂತ ಯೋಚನೆ ಮಾಡಬೇಕು. ದುರಹಂಕಾರದಿಂದ ದಾನವನ್ನು ಮಾಡಿರ್ತಾನೆ ಬಲಿಚಕ್ರವರ್ತಿ. ಸಾತ್ವಿಕವಾಗಿ ಒಳ್ಳೆಯ ಮನಸ್ಸಿನಿಂದ ದಾನವನ್ನು ಕೊಟ್ಟಿರೋದಿಲ್ಲ. ಒಮ್ಮೊಮ್ಮೆ ತುಂಬ ಶಕ್ತಿ ಮೀರಿ ದಾನಗಳನ್ನು ಮಾಡಬಾರ್ದು ಅಂತ ಹೇಳ್ತಾ ಇರ್ತಾರೆ. ನಮ್ಮ ಯೋಗ್ಯತೆ ಎಷ್ಟಿದೆಯೋ, ನಮಗೆ ದೇವರು ಎಷ್ಟು ಶಕ್ತಿಯನ್ನು ಕೊಟ್ಟಿದ್ದಾನೋ ಅಷ್ಟರಲ್ಲಿ ನಾವು ದಾನ ಧರ್ಮಗಳನ್ನು ಮಾಡಬೇಕು. ಮೊದಲು ಬಲಿಚಕ್ರವರ್ತಿ ಎರಡು ಪಾದ ದಾನವನ್ನು ಮಾಡಿದಾಗ ಸ್ವಲ್ಪ ಎಚ್ಚೆತ್ಕೋಬೇಕಿತ್ತು. ನೆಕ್ಸ್ಟು ನನ್ನ ತಲೆ ಮೇಲೆ ಇಡ್ತಾನೆ ಇವನು ಅಂತ ಗೊತ್ತಿದ್ದರೆ ಅವನು ಹುಷಾರಾಗ್ತಾ ಇದ್ದ. ಅವನಿಗೆ ಒಂದು ಸ್ವಲ್ಪನೂ ತಲೆಗೆ ಬರಲಿಲ್ಲ. ಆ ಥರ ಭಗವಂತನೇ ಮಾಡಿರ್ತಾನೆ, ಅವನಿಗೆ ಆ ರೀತಿ ಮನಸ್ಸನ್ನು ಕೊಟ್ಬಿಟ್ಟಿರ್ತಾನೆ. ನಾಹಂಕರ್ತ ಹರಿಕರ್ತ ಅಂತ ಹೇಳ್ತಾರಲ್ವ, ಆ ರೀತಿ ಇದು ನಾನು ಭಗವಂತನಿಗೆ ಮಾಡ್ತಾ ಇರೋದು, ಅವನದ್ದೇ ಅವನಿಗೆ ಕೊಡ್ತಾ ಇದ್ದೀನಿ, ಇದು ನನ್ನದಲ್ಲ ಅನ್ನುವಂಥ ಭಾವನೆ ಬಲಿಚಕ್ರವರ್ತಿಗೆ ಇದ್ದಿದ್ದಿದ್ರೆ ಅವನು ಪಾತಾಳಕ್ಕೆ ಹೋಗುವಂಥ ಸಂದರ್ಭ ಬರ್ತಾ ಇರಲಿಲ್ಲ. ಆದರೂ ಭಗವಂತ ಅಲ್ಲಿ ಅವನಿಗೆ ಕರುಣೆಯನ್ನು ತೋರಿದಾನೆ. ಇಷ್ಟು ಒಂದು ದೊಡ್ಡ ಮನಸ್ಸನ್ನು ಮಾಡಿ ಮೂರು ಪಾದ ಭೂಮಿಯನ್ನು ನನಗೆ ಕೊಟ್ಟಿದೆಯಲ್ಲ, ಹಾಗಾಗಿ ನೀನು ಪಾತಾಳದಲ್ಲೂ ಸಹ ಸುಖವನ್ನು ಪಡು ಅಂತ ಹೇಳಿ ಭಗವಂತ ಅವನಿಗೆ ಅನುಗ್ರಹವನ್ನು ಮಾಡಿರ್ತಾನಂತೆ.
ಹಾಗಾಗಿ ಬಲಿ ಪಾತಾಳದಲ್ಲೂ ಸಹ ಭೋಗವನ್ನು ಪಡ್ತಾನೆ. ಮುಂದೆ ಇಂದ್ರನ ಪದವಿಗೆ ಬರ್ತಾನೆ. ಕೊನೆಯ ದಾನವನ್ನು, ಮೂರನೇ ಪಾದದ ದಾನವನ್ನು ಮಾಡುವಾಗ ಅವನಿಗೆ ಗೊತ್ತಾಯ್ತಂತೆ, ನಾನು ಮಾಡ್ತಾ ಇರೋದು ತಪ್ಪು, ಇನ್ನು ಎಲ್ಲವನ್ನ ಕಳ್ಕೊಂಡ್ಬಿಟ್ಟಿದ್ದೇನೆ ಅಂತ ಹೇಳಿ ಕೊನೆಗೆ ಅವನಿಗೆ ಅರಿವಾಗುತ್ತಂತೆ. ಮೂರನೇ ಹೆಜ್ಜೆ ನನ್ನ ತಲೆ ಮೇಲೆ ಇಡ್ತಾನೆ ಅಂತ ಗೊತ್ತಾದಾಗ ಅವನಿಗೆ ಸ್ವಲ್ಪ ಅಹಂಕಾರ ಇಳಿದಿದೆ. ಸ್ವಲ್ಪ ಅಹಂಕಾರ ಇಳಿದಿದೆ. ಯಾಕೆ ಅಂದರೆ ಅವನು ಅನ್ಕೊತಾ ಇದ್ನಂತೆ, ಮೂರನೇ ಹೆಜ್ಜೆ ನನ್ನ ತಲೆ ಮೇಲೆ ಇಟ್ಟರೆ ಎಲ್ಲರೂ ಹೊಗಳ್ತಾರಲ್ವ ನನ್ನನ್ನು, ಎಲ್ಲರೂ ಆಹಾ ಎಂಥ ದಾನವನ್ನು ಮಾಡಿಬಿಟ್ಟ ಇವನು ಅಂತ ಹೇಳಿ ನನ್ನ ಹೆಸರು ಅಜರಾಮರವಾಗಿ ಉಳಿದ್ಬಿಡುತ್ತೆ ಅನ್ನುವಂಥ ದುರಾಸೆಯಿಂದ ಅವನು ಮೂರನೇ ಪಾದದ ಜಾಗವನ್ನು ಕೊಟ್ಟಿರ್ತಾನೆ. ಕೆಲವರು ನಾಲ್ಕಾರು ಜನ ನೋಡಲಿ ಹೊಗಳಲಿ ಅಂತ ಹೇಳಿ ದಾನಗಳನ್ನು ಮಾಡ್ತಾ ಇರ್ತಾರೆ. ಇಲ್ಲ ಕೆಲವರು ದಾನವನ್ನು ಮಾಡಿ ಎಲ್ಲರಿಗೂ ಹೇಳ್ಕೊಂಡು ಬರ್ತಾರೆ, ನಾನು ಇಂಥ ದಾನ ಮಾಡಿಬಿಟ್ಟೆ, ಇಂತಹ ದಾನಗಳನ್ನು ಮಾಡಿದ್ದೀವಿ ಅಂತ ಹೇಳಿ. ಅದು ಯಾವುದೇ ಫಲವನ್ನು ಕೊಡೋದಿಲ್ಲ ಅಂತ ಹೇಳಿ ನಮಗೆ ಇಲ್ಲಿ ತಿಳಿಸ್ತಾ ಇದ್ದಾರೆ. ದಾನವನ್ನು ಮಾಡೋರು ಬಲಗೈಯಿಂದ ಕೊಟ್ಟಿದ್ದು ಎಡಗೈಗೆ ಗೊತ್ತಾಗಬಾರ್ದು ಅಂತ ಹೇಳ್ತಾರೆ. ಆ ಥರ ದಾನಗಳನ್ನು ಮಾಡಬೇಕಂತೆ. ಕೆಲವರು ಸುಮ್ಮನೆ ದಾನ ಕೊಡಬೇಕು ಅಂತ ಹೇಳಿ ಇಚ್ಛೆ ಇಲ್ಲದೇ ಸುಮ್ಮನೆ ಕೊಡ್ತಾ ಇರ್ತಾರೆ, ಮನಸ್ಸಿಲ್ಲದೇ ಮನಸ್ಸಿನಿಂದ ದಾನವನ್ನು ಮಾಡೋದು. ಇನ್ನು ಕೆಲವರು ಆಸೆಗಳನ್ನು ಹುಟ್ಟಿಸೋದು, ಸುಮ್ಮನೆ ಸುಮ್ಮನೆ ಇನ್ನೊಬ್ಬರಿಗೆ ನಾವು ನಿಮಗೆ ಅದನ್ನು ಕೊಟ್ಬಿಡ್ತೀವಿ, ಇದನ್ನು ಮಾಡಿಬಿಡ್ತೀವಿ, ಅದನ್ನು ಮಾಡಿಬಿಡ್ತೀವಿ ಅಂತ ಸುಮ್ಮನೆ 1008 ಆಸೆಗಳನ್ನು ಹುಟ್ಟಿಸ್ತಾ ಇರ್ತಾರೆ. ಏನೂ ಮಾಡೋದಿಲ್ಲ, ಬರೀ ಸುಳ್ಳನ್ನು ಹೇಳ್ತಾ ಇರ್ತಾರೆ. ದಾನ ಮಾಡಿದ ಮೇಲೆ ಅದರ ಹೆಸರುಗಳನ್ನು ಹೇಳ್ಕೊಳ್ಳೋದು, ಅದರಿಂದನೂ ಫಲ ಸಿಗೋದಿಲ್ಲ. ದಾನ ಮಾಡ್ತೀವಿ ಅಂತ ಮುಂಚೆನೇ ಹೇಳ್ಕೊಂಡ್ರೂ ಫಲ ಸಿಗೋದಿಲ್ಲ. ಅಥವಾ ಸುಮ್ಮನೆ ಸುಮ್ಮನೆ ನಾವು ದಾನ ಮಾಡದೇ ಇದ್ರೂ ಇದನ್ನು ನಾವು ಮಾಡಿದ್ದೀವಿ ಅಂತ ಹೇಳ್ಕೊಳ್ಳೋದು ಅಥವಾ ಮಾಡ್ತೀವಿ ಅಂತ ಹೇಳ್ಕೊಳ್ಳೋದು, ಇದೆಲ್ಲನೂ ನಿಷ್ಫಲವನ್ನು ಕೊಡುತ್ತೆ, ನಮ್ಮನ್ನು ಪಾತಾಳಕ್ಕೆ ತಳ್ಳುತ್ತೆ ಅನ್ನುವಂಥ ಸೂಚನೆಯನ್ನು ನಾವಿಲ್ಲಿ ತಿಳಿಬೇಕು. ಇಲ್ಲಿ ಬಲಿಚಕ್ರವರ್ತಿಗೆ ಕೀರ್ತಿ ಅಪೇಕ್ಷೆ ಇತ್ತು, ನನಗೆ ಕೀರ್ತಿ ಬರುತ್ತೆ ಅನ್ನುವಂಥ ಅಪೇಕ್ಷೆಯಿಂದ ದಾನವನ್ನು ಕೊಟ್ಟಿರ್ತಾನೆ. ದುರ್ಲಭ ಮುಕ್ತಿಗೆ ದೂರವೆಂದೆಣಿಸಿದ ಅಂತ ಬರೆದಿದ್ದಾರೆ. ಕೀರ್ತಿಯ ಅಪೇಕ್ಷೆಯನ್ನಿಟ್ಟುಕೊಂಡು ದಾನ ಮಾಡಿದರೆ ಪಾತಾಳಕ್ಕೆ ಹೋಗಬೇಕಾಗುತ್ತೆ ಅನ್ನುವಂಥ ಒಂದು ಸೂಚನೆ ಇಲ್ಲಿ ನಮಗೆ ಸಿಗ್ತಾ ಇದೆ. ಬಲಿ ಕೆಳಗಿನ ಎಲ್ಲ ಲೋಕಗಳು ಮತ್ತು ಮೇಲಿನ ಎಲ್ಲ ಲೋಕಗಳನ್ನು ದಾನವಾಗಿ ಕೊಟ್ಬಿಟ್ಟಿದ್ದ. ಭಗವಂತ ವಾಮನ ರೂಪವನ್ನು ತಗೊಂಡು ಬಂದು 3 ಹೆಜ್ಜೆ ದಾನ ಬೇಕು ಅಂತ ಕೇಳ್ತಾನಂತೆ. ಬಲಿ ಅವಾಗ ಅಹಂಕಾರದಿಂದ ಹೇಳ್ತಾನಂತೆ, ನಗ್ತಾ ಹೇಳ್ತಾನಂತೆ, ಯಾರ ಹತ್ರ ಏನು ಕೇಳ್ತಾ ಇದೀಯ ನೀನು, ನೀನು ಇನ್ನೂ ಚಿಕ್ಕವನಿದ್ದೀಯಾ, ನಿನಗೆ ಬುದ್ಧಿ ಬೆಳೆದಿಲ್ಲ, 3 ಹೆಜ್ಜೆ ಭೂಮಿ ಕೇಳ್ತಾ ಇದೆಯಲ್ಲ ಅಂತ ಹೇಳಿ ನಗ್ತಾನಂತೆ. ಆಗ ವಾಮನರೂಪಿ ಭಗವಂತ ಹೇಳ್ತಾನಂತೆ, ಸುಂದರವಾಗಿ ಹೇಳ್ತಾನೆ ನೋಡ್ರಿ, ತೃಪ್ತಿ ಇಲ್ಲದವನಿಗೆ 3 ಲೋಕವೂ ಕಡಿಮೆ ಆಗುತ್ತೆ, ನಾನು ನಿತ್ಯ ತೃಪ್ತ, ನನಗೆ 3 ಪಾದ ಭೂಮಿ ಸಾಕು ಅಂತ ಹೇಳಿ ಕೇಳ್ತಾನಂತೆ ನೋಡ್ರಿ.
ನನಗೆ 3 ಪಾದ ಭೂಮಿ ಸಾಕಾಗುತ್ತೆ ಅಂತ ಹೇಳಿ ಹೇಳ್ತಾನಂತೆ ಭಗವಂತ. ಅಂದರೆ ಭಗವಂತ ನಿತ್ಯ ತೃಪ್ತ ಅಂತ ಹೇಳಿ ನಮಗೆ ಇಲ್ಲಿ ತಿಳಿಸ್ತಾ ಇದ್ದಾರೆ. ನಾವೆಲ್ಲ ತೃಪ್ತಿ ಇಲ್ಲದೇ ಇರುವಂಥ ಲೀಸ್ಟಿನಲ್ಲಿ ಬರ್ತೀವಿ. ಬಲಿಗೆ ಅಹಂಕಾರ ಇತ್ತು. ಶುಕ್ರಾಚಾರ್ಯರು ಎಷ್ಟು ತಡೆದ್ರೂ ಸಹ ಅವನು ಅವರ ಮಾತನ್ನು ಕೇಳೋದಿಲ್ಲ. ದಾನದ ವಿಚಾರದಲ್ಲಿ ಬಲಿ ನಮಗೆ ಅದ್ಭುತವಾದಂಥ ಪಾಠವನ್ನು ಕಲಿಸಿದ್ದಾನೆ. ನಾನು ಅಹಂಕಾರದಿಂದ ತಪ್ಪು ಮಾಡಿ ಪಾತಾಳಕ್ಕೆ ಹೋಗಿದ್ದೀನಿ, ಅದೇ ರೀತಿ ನೀವು ಅಂತಹ ಪಾತಾಳಕ್ಕೆ ಹೋಗಬೇಡ್ರಿ, ಅಂತಹ ತಪ್ಪುಗಳನ್ನು ಮಾಡಬೇಡ್ರಿ, ಅಹಂಕಾರದಿಂದ ಮೆರಿಬೇಡ್ರಿ ಅಂತ ಹೇಳಿ ನಮಗೆ ಇಲ್ಲಿ ತಿಳಿಸ್ಕೊಡ್ತಾ ಇದ್ದಾನೆ. ಇಂತಹವರನ್ನು ನಾನು ಮದುವೆ ಆಗೋದಿಲ್ಲ ಅಂತ ಹೇಳಿ ಲಕ್ಷ್ಮೀದೇವಿ ಸುಂದರವಾಗಿ ಹೇಳ್ತಾ ಇದ್ದಾಳೆ. ಇದನ್ನು ವಾದಿರಾಜರು ಸುಂದರವಾಗಿ ಬರೆದಿದ್ದಾರೆ ಅಲ್ವಾ? ಎಷ್ಟು ಸುಂದರವಾಗಿದೆ ಒಂದೊಂದು ಸಾಲುಗಳು, ತಿಳ್ಕೋಬೇಕು ನಾವು ಎಷ್ಟು ಇತಿಹಾಸಗಳು ನಮಗೆ ಏನೇನೆಲ್ಲ ಹೇಳುತ್ತೆ ಅಂತ ಅಲ್ವಾ ಸ್ನೇಹಿತರೆ? ಇಂತಹ ಒಂದು ಲಕ್ಷ್ಮೀ ಶೋಭಾನವನ್ನು ಎಲ್ಲರೂ ಅರ್ಥ ಸಹಿತ ತಿಳ್ಕೊಂಡು ಪಾರಾಯಣ ಮಾಡಿರಿ ಅಂತ ಮತ್ತೆ ಮತ್ತೆ ಹೇಳ್ತಾ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಂತೆ. ಹರೇ ಶ್ರೀನಿವಾಸ.